Trek update. ಕುಮಾರ ಪರ್ವತ ಅರ್ಧ ಮುಗಿಸಿದ್ದೀನಿ, ಇನ್ನೂ ಅರ್ಧ ಇದೆ. Let's go. ಸೀದಾ ಕೆಳಗೆ, ಸುತ್ತ ಯಾರೂ ಇಲ್ಲ. ಇಲ್ಲಿಂದ ಸ್ವಲ್ಪ ಡಿಫಿಕಲ್ಟಿ ಆಗ್ತಾ ಹೋಗತ್ತೆ ಅನ್ಸುತ್ತೆ ಟ್ರಕ್ಕು. ನೀವು ನೋಡ್ಬೋದು, ಫುಲ್ ಕಲ್ಲಿದೆ. ಅಲ್ಲಲ್ಲಿ ಈ ಥರ ಆರೋ ಮಾರ್ಕ್ಗಳು ಸಿಗತ್ತೆ ನಿಮಗೆ, ಡೈರೆಕ್ಟ್ ಡೈರೆಕ್ಷನ್ ತೋರಿಸ್ತಾ ಇರುತ್ತೆ. ಸೊ ಏನು ಕಷ್ಟ ಅನ್ಸಲ್ಲ. ಹಾಗೆ ಓಡಾಡಿ ಓಡಾಡಿ ಜನ ಕಾಲ್ದಾರಿ ಮಾಡ್ಬಿಟ್ಟಿದ್ದಾರೆ. ಲಾಸ್ಟ್ ಎಸ್ ಓ ಕಲ್ ಸೌಂಡ್ ಆಗಿದೆ, ಎದ್ರಕೊಂಡ್ಬಿಟ್ಟೆ. How to survive in Paschima Ghatta ತೋರಿಸ್ಕೊಡ್ತೀನಿ ನೋಡಿ. ಪ್ಯಾಕ್ಡ್ ಫುಡ್ ತರೋದಕ್ಕಿನ್ನ ಈ ಥರ ಒಂದು ನಾಲ್ಕು ಆ್ಯಪಲ್ ಎತ್ಕೊಂಡ್ಬಂದ್ಬಿಡಿ ಸಾಕು. ಮಳೆ ಗಿಳೆ ಜಾಸ್ತಿ ಇದ್ರೆ ಇಲ್ಲೆಲ್ಲ ನೀರು ತುಂಬ್ಕೊಳತ್ತೆ. ಅದೇ ರೀಸನ್ಗೆ ಮಳೆಗಾಲದಲ್ಲಿ ಬಿಡಲ್ಲ ಅನ್ಸುತ್ತೆ. ಇನ್ನೊಂದು ಸೆವೆಂಟಿ ಡಿಗ್ರಿ ಕ್ಲೈಂಬ್ ಇದೆ.
ಆಲ್ರೆಡಿ ಎಕ್ಸಾಸ್ಟು, ಸುಸ್ತಾಗಿಲ್ಲ. ಈ ಥರ ಉಸಿರಾಡ್ಕೊಂಡು ಸುಸ್ತಾಗಿಲ್ಲ ಅಂದರೆ ಯಾರೂ ನಂಬಲ್ಲ ಬಿಡಿ.
ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮಗೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ?
ಸೊ ಫೈನಲಿ ಪೀಕ್ ರೀಚ್ ಆಗಿದ್ದೀನಿ. ಟೈಮ್ ಬಂದು ಎಕ್ಸಾಕ್ಟ್ ನೈನ್ ಫಿಫ್ಟಿ ಟೆನ್ ಅಂದ್ಕೊಳ್ಳಿ. ಸೊ ಏಳುವರೆಗೆ ಸ್ಟಾರ್ಟ್ ಮಾಡಿದ್ದು, ಹತ್ತತ್ರ ಎರಡೂವರೆ ಮೂರು ಗಂಟೆ ಟೈಮ್ ತೊಗೊಂಡಿದ್ದೀನಿ. ಪೀಕಿಗೆ ಬಂದಾಯಿತು. ಇಲ್ಲಿ ಯಾರೂ ಇಲ್ಲ. ಏನ್ರೋ ಮಾಡ್ತಾ ಇದ್ದೀರಾ ಲಾಂಗ್ ವೀಕೆಂಡ್ ಇಟ್ಕೊಂಡು? ಪೀಕಲ್ಲಿ ಒಂದು ದೇವಸ್ಥಾನ ಇದೆ, ಶಾಂತ ಮಲ್ಲಿಕಾರ್ಜುನ ದೇವಸ್ಥಾನ ಅಂತ. ಸೊ ಸೋಮವಾರಪೇಟೆ ಜನರು ಇಲ್ಲಿ ಶಾಂತ ಮಲ್ಲಿಕಾರ್ಜುನ ನೆಲೆಸಿದ್ದಾರೆ ಈ ಬೆಟ್ಟದಲ್ಲಿ ಅಂತ ನಂಬ್ತಾರೆ. ಮತ್ತೆ ಸುಬ್ರಹ್ಮಣ್ಯ ಕಡೆಯವರು, ಸುಬ್ರಹ್ಮಣ್ಯ ಕಡೆ ಜನ ಇಲ್ಲಿ ಆ, ಸುಬ್ರಹ್ಮಣ್ಯ ನೆಲೆಸಿದ್ದಾರೆ ಅಂತ ನಂಬ್ತಾರೆ. ಸೊ ನೀವು ನೋಡ್ಬೋದು, ಅದು ಪೀಕ್ ಪಾಯಿಂಟು, ಅಲ್ಲಿ ಮಾರ್ಕ್ ಮಾಡಿದ್ದಾರೆ. ಸೊ ಇದೇ ದೇವಸ್ಥಾನ. ಕಲ್ಲಲ್ಲಿ ಹೇಗೆ ಕಟ್ಟಿದ್ದಾರೆ ನೋಡಿ ಮಂಟಪನ. ನೀವು ಒಳಗೆ ನೋಡ್ಬೋದು, ದೇವರಿದೆ. ಲಿಂಗಾಯತರು ಪೂಜೆ ಮಾಡ್ತಾರೆ ಅನ್ಸುತ್ತೆ. ಇಲ್ಲಿ ದೀಪ ನೋಡಿ, ದೀಪಾವಳಿ ಹಬ್ಬಕ್ಕೆ ವರ್ಷ ಪೂರ್ತಿ ದೀಪದಲ್ಲಿ ದೀಪ ಉರಿಸ್ಬೋದು, ಅಷ್ಟು ದೊಡ್ಡದಿದೆ.
ഗന്ധർവൻ പാടുന്ന മതിലകമന്ദാരം പൂവിട്ട തണലിൽ.
ಸರ್ ಸರ್ ಕುಮಾರ ಪರ್ವತ ಟ್ರಕ್ಕು ತುಂಬಾ ಡಿಫಿಕಲ್ಟು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ನಿಮ್ಗೇನ್ ಅನಿಸ್ತು ಸರ್? ನೀವು ಕುಕ್ಕೆಯಿಂದ ಬೇರೆ ಬಂದ್ರಿ, ಹೇಗೆ ಅನಿಸ್ತು?
ದಯವಿಟ್ಟು ಯಾರು ರೀಲ್ಸ್ನ ಯೂಟ್ಯೂಬ್ನ ಫಾಲೋ ಮಾಡೋಕೆ ಹೋಗ್ಬೇಡಿ, ಬಂದು ನೀವು ಡೈರೆಕ್ಟಾಗಿ ನೋಡಿ. ಯಾಕೆಂತಂದ್ರೆ ನಾನೇನು ದೊಡ್ಡ ಎಕ್ಸ್ಪೀರಿಯನ್ಸ್ ಇಲ್ಲ, ಇದನ್ನು ಫಸ್ಟ್ ಟ್ರೆಕ್ಕೆ ಕುಮಾರ ಟ್ರೆಕ್ನ ಕಂಪ್ಲೀಟ್ ಮಾಡಿದ್ದೀನಿ. ಅದು that four and half ಅವರ್ಸಲ್ಲಿ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಈಸಿ ಇದೆ. ಸ್ವಲ್ಪ ನೀವು ಡೈಲಿ ಅಟ್ಲೀಸ್ಟ್ ನೀವು ಒಂದು ಟೆನ್ ಮಿನಿಟ್ಸಲ್ಲಿ ಒನ್ ಕಿಲೋಮೀಟ್ರ್ ವಾಕ್ ಮಾಡೋಷ್ಟು ನಿಮಗೆ ಸ್ಪೀಡ್ ನೀವು ಮೇಂಟೈನ್ ಮಾಡ್ಕೊಂಡ್ರೆ ಈಸಿಯಾಗಿ ನೀವು ಇದನ್ನು ಫೈವ್ ಅವರ್ಸಲ್ಲಿ ಹತ್ತೀರಾ. ಈಸಿ ಇದೆ ಟ್ರೆಕ್ಕು. ರೀಲ್ಸ್ ನೋಡೋಕೆ ಹೋಗ್ಬೇಡಿ, ರೀಲ್ಸ್ ಎಲ್ಲ ಬರೀ ರೀಲ್ಸ್ ರೀಲ್ಸೇ. ಧರ್ಮರಾಜ್ ಅವ್ರು ನಿಮ್ಗೊಂದು ಒಳ್ಳೆ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಹಾಕ್ತಾರೆ ಕುಮಾರ ಪರ್ವತ ಬಗ್ಗೆ, ದಯವಿಟ್ಟು ಅದನ್ನ ನೋಡಿ, ಅಟ್ಲೀಸ್ಟ್ ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ.
ಹಾಂ,
ಎಸ್.
thank you.
ಪೂರ್ಣ ಚಂದಿರ ರಜಾ ಹಾಕಿದ ನಿನ್ನಯ ಮುಖವನ್ನು ಕಂಡ ಕ್ಷಣ ನಾ ಕೈದಿ ನೀನೆ ಸೆರೆ.
ಮನೆ. ತಪ್ಪಿ ನನ್ನ ಅಪ್ಪೆಗೂ.
ನಮ್ ಜನ ಹೆಂಗೆ ಅಂದ್ರೆ ಪೀಕಿಂದ ಇಳಿದ್ ಬರೋರ್ನ ಈ ಕ್ವಶನ್ಸ್ ಕೇಳ್ದಲ್ಲೇ ಬಿಡಲ್ಲ. ಬ್ರೋ ಇಳಿತಾ ಇದ್ದೀರಾ? ಬ್ರೋ ಪೀಕ್ ಹೇಗಿತ್ತು?
ಬ್ರೋ ವಿವಿತಾ ಫಾಗಿತ್ತಾ? ಇನ್ನು ಎಷ್ಟು ಕಿಲೋಮೀಟರ್ ಇದೆ? ಹತ್ಬೋದಾ? ಹೆಂಗಿದೆ? ಇದಕ್ಕಿಂತ ಕಷ್ಟ ಇದೆಯಾ? ಹೋಗ್ಬೋದಾ? ಬರ್ತೀಯಾ? ಇಷ್ಟು ಕ್ವಶನ್ ಗೆಟ್ ಇವಾಗ ಇಲ್ಲಿ ಪ್ರತಿಯೊಬ್ಬರು ಕೇಳಿದ್ರೆ ನನಗೆ ಒಬ್ಬನಾ? Great bro.
ಕೆಲವ್ರಿಗೆ ಏ ಹೋಗ್ಲೇಬೇಡಿ, ಅಲ್ಲಿ ಏನು ಇಲ್ಲ, ವ್ಯೂ ಇಲ್ಲ, ಹೋಗ್ಬೇಡಿ, ಚೆನ್ನಾಗಿಲ್ಲ, ವಾಪಸ್ ಬನ್ನಿ. ಇಲ್ಲ ಇಲ್ಲ ಹೋಗಿ, ಇಷ್ಟು ದೂರ ಬಂದಿದ್ರೆ ಇನ್ನೊಂದು ಕಿಲೋಮೀಟರ್ ಇದೆ ಹೋಗಿ ಅಂತ ಹೇಳಿ. ಆ ಈಗ ಮಧ್ಯಾಹ್ನ ಹನ್ನೆರಡೂವರೆ, ಒಂದ್ ಗಂಟೆ ಹನ್ನೆರಡುವರೆ ಆಗಿದೆ ನೋಡಿ. ಹೇಗಿದೆ ಫಾಗ್. ನಮಸ್ಕಾರ, ಹಾಯ್, ಹಲೋ, ನಮಸ್ಕಾರಂ, ವಣಕ್ಕಂ, ಎಲ್ರಿಗೂ ನಮಸ್ಕಾರ. ಇನ್ನೇನು ಈ ಕುಮಾರ್ ಪರ್ವತ ಟ್ರಕ್ಕು ವಿಡಿಯೋ ಇಲ್ಲಿಗೆ ಮುಗಿತಾ ಬಂತು. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೊಂದು ಸಬ್ಸ್ಕ್ರೈಬು ಇನ್ನೂ ಹೆಚ್ಚು ವಿಡಿಯೋ ಮಾಡೋಕ್ಕೆ ನನಗೆ ಪ್ರೋತ್ಸಾಹ ಕೊಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಇಷ್ಟ ಆಗಿಲ್ಲ ಅಂದರೆ ಕಮೆಂಟಲ್ಲಿ ಹೇಳಿ, I try to improve. ಇಷ್ಟಕ್ಕೆ ನಿಲ್ಲಿಲ್ಲ, ಮತ್ತೆ ನೀನು ಸರ್ಕ್ಯಾಸ್ಟಿಕ್ ಆಗಿ ಏನು ಮಾತಾಡಲ್ಲ, ತುಂಬ ಒಳ್ಳೆ ಫ್ರೆಂಡ್ ನೀನು. ಸೊ ಯಾವಾಗಲೂ ಒಳ್ಳೇದು ಮಾತಾಡ್ದ, ಅದು ಮಾಡು ಇದು ಮಾಡು ಅನ್ನೋ ಬದಲು ನನ್ನ ರೋಸ್ಟ್ ಮಾಡು ಅಂತ ಹೇಳಿದೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊತಾ ಇದ್ದೀನಿ. ಫಸ್ಟ್ ವಿಡಿಯೋ ಏನು ಹಾಕ್ಲಿ, ಕಂಟೆಂಟ್ ಐಡಿಯಾಸ್ ಕೇಳಿದ್ದೆ ರೋಸ್ಟ್ ಮಾಡೋದ್ರ ಮೇಲೆ ಅಂತ. ಯೂಟ್ಯೂಬ್ಗೆ ಹಾಕೋ ಕಂಟೆಂಟೇ ಗೊತ್ತಿಲ್ಲ ನಿನಗೆ, ಅದ್ರ ಬಗ್ಗೆ ಐಡಿಯಾನೇ ಗೊತ್ತಿಲ್ಲ ನಿನಗೆ, ನೀನೇನೋ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀಯಾ ಅಂತ ರೇಷ್ಮೆದು ಎಲ್ಲ ಸುತ್ಕೊಂಡು ಪಟ ಪಟ ಮೈಸೂರು ಸಿಲ್ಕ್ಸಲ್ಲಿ ಸುತ್ಕೊಂಡು ಪಟ್ ಅಂತ ಹೊಡಿತು ಚಾಟ್ ಜಿ ಪಿ ಟಿ. ಕೊನೆಗೆ ಎಷ್ಟು ಡಿಪ್ಲೊಮ್ಯಾಟಿಕ್ ಅಂತಂದರೆ, ಬಟ್ ಯಾರ್ ನಿನ್ನ ಪ್ಯಾಷನ್ನ ಫಾಲೋ ಮಾಡೋಕ್ಕೆ ಹೋಗ್ತಿದ್ಯಾ, all the best, good luck ಅಂತೆ. ಮೈಸೂರು ಸಿಲ್ಕಲ್ಲಿ ಸುತ್ಕೊಂಡು ಹೊಡೆದ್ಬಿಟ್ಟು ಗುಡ್ ಲಕ್ ಅಂತೆ. ಈ ಥರ ನೀವು ಯಾವುದಾದ್ರೂ ಚಾಟ್ ಜಿ ಪಿ ಟಿ ಜೊತೆ ಕ್ವಾಟ್ಲೆ ಮಾಡಿದರೆ ಕಮೆಂಟ್ ಮಾಡಿ, ಅಲ್ಲೇ ನೋಡೋಣ.